Hello friends, welcome to Manasina Maatu Madhura podcast. ಇದು ಮನಸ್ಸುಗಳಿಂದ ಹೊರಬರುವ ಮಧುರವಾದ ಮಾತುಗಳ ಜಗತ್ತು. ಬನ್ನಿ, ಮನಸ್ಸಿನಿಂದ ಮನಸ್ಸಿಗೆ ಒಂದು ಪುಟ್ಟ ಪಯಣವನ್ನು ಆರಂಭಿಸೋಣ. ನಿಮಗೆಲ್ಲರಿಗೂ ನನ್ನ ಎರಡನೇ ಎಪಿಸೋಡ್ಗೆ ಸ್ವಾಗತ. ನಾವು ಇಂದು ಪ್ರತಿಯೊಬ್ಬರೊಳಗಿನ ಒಂದು ಶಕ್ತಿಯ ಬಗ್ಗೆ, ಅಂದರೆ ನಾನು ನಾನಾಗಿರುವ ಕಾರಣದ ಬಗ್ಗೆ ಮಾತಾಡೋಣ. ನಮ್ಮ ಜೀವನದಲ್ಲಿ ಎಲ್ಲರೂ ಒಮ್ಮೆ ಅಲ್ಲೊಂದು ಪ್ರಶ್ನೆ ಕೇಳ್ತೀವಿ, ನಾನು ಯಾಕಾಗಿ ಇಲ್ಲಿದ್ದೇನೆ, ನನ್ನ ಮೌಲ್ಯ ಏನು? ಅವರ ಮಾತು, ಇವರ ಅಭಿಪ್ರಾಯ, ಸಮಾಜದ ನಿರೀಕ್ಷೆ, ಇವೆಲ್ಲವೂ ನಾವು ಯಾರು ಅನ್ನೋದನ್ನು ನಿರ್ಧರಿಸುತ್ತವೆಯೇ? ಇಲ್ಲ. ನೀವು ಯಾರು ಅನ್ನೋದನ್ನು ನೀವು ತಾನೇ ತೀರ್ಮಾನಿಸಬೇಕು. ನಿಮ್ಮ ಶಕ್ತಿ ನಿಮ್ಮೊಳಗೇ ಇದೆ. ನಿಮ್ಮ ಅಸ್ತಿತ್ವಕ್ಕೆ ಅರ್ಥ ಬೇಕಾದರೆ ಅದು ನೀವು ನಿಮಗೆ ಕೊಡುವ ಸ್ಥಾನ ಮಾತ್ರವಲ್ಲದೆ ನಿಮ್ಮ ಮೇಲೆ ನಂಬಿಕೆಯಿಂದ ಕೂಡಿರಬೇಕು. There is a saying in English, I am not just the result of what happened to me, I am the result of how I rose from it. ಪ್ರತಿಯೊಂದು ಆಘಾತ, ಪ್ರತಿಯೊಂದು ಗೆಲುವು ನನಗೆ ನಾನಾಗಲು ಕಾರಣವಾಗಿದೆ. ನನಗೆ ನಾನೆನ್ನಿಸುವ ಕಾರಣ ನನ್ನೊಳಗಿನ ಶಕ್ತಿ ಮತ್ತು ನಂಬಿಕೆಯೇ. ಜಗತ್ತಿನಲ್ಲಿ ನೀವು ಯಾರಿಗಾದರೂ ಅಮೂಲ್ಯವಾಗಿರ್ಬೋದು, ಆದ್ರಿಂದ ದಯವಿಟ್ಟು ನಿಮ್ಮನ್ನು ನಿಲುಕಿಸಬೇಡಿ. ಸೊ ಒಂದು ಆಕ್ಟಿವಿಟಿ ಮಾಡೋಣ. ಇಂದು ರಾತ್ರಿ ನಿದ್ದೆಗೆ ಹೋಗೋದಕ್ಕೆ ಮುನ್ನ ಒಂದು ಸಾಲನ್ನು ಬರೆದಿಡಿ. ಸೊ ನಾನು ಅಮೂಲ್ಯ ಏಕೆಂದರೆ, ಇದರ ಉತ್ತರ ನಿಮ್ಮ ಹೃದಯದಿಂದ ಬರಲಿ. ಇಂದಿನ ಮನಸ್ಸಿನ ಮಾತು ನಿಮಗೆ ಸ್ಪಂದನೆಯಾಗಿದೆ ಎಂದು ನಂಬಿದ್ದೇನೆ. ನಾಳೆ ಸಿಗೋಣ ಇನ್ನೊಂದು ಹೊಸ ಎಪಿಸೋಡ್ನೊಂದಿಗೆ. ಇದು ಮನಸ್ಸಿನ ಮಾತು ಮಧುರ, ನಿಮ್ಮ ಮನದ ಮಾತು ಕೇಳಿಸಿಕೊಳ್ಳುವ ಒಬ್ಬ ಸ್ನೇಹಿತೆ. ನಮಸ್ಕಾರ.